ದಯವಿಟ್ಟು ಆ ಡ್ರೈವರ್ ಹೇಳಿ ಲೆಫ್ಟ್.
ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸೋಲೂರು ಹೋಬಳಿಯಲ್ಲಿ ಇವತ್ತು ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಲೋಕಸಭೆಗೆ ಈಗ ನಾನು ನಿಮ್ಮ ಅಭ್ಯರ್ಥಿಯಾಗಿ ಕಣದಲ್ಲಿದ್ದೇನೆ. ಹಾಗಾಗಿ ಇವತ್ತು ಲೋಕಸಭಾ ಚುನಾವಣಾ ಪ್ರಚಾರದಲ್ಲಿ ಸೋಲೂರು ಹೋಬಳಿ.
ನಮ್ಮ B J P J D S ಮೈತ್ರಿ ಅಭ್ಯರ್ಥಿಯಾದಂಥ ಡಾಕ್ಟರ್ ಸುಧಾಕರ್ ಅವರು ಜಯಶೀಲರು ಆಗೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಎರಡು ಲಕ್ಷದ ಅಧಿಕ ಮಂತ್ರ ಅಂತರದ ಮತದಿಂದ ನಮ್ಮ ಆ, ಆ, ಸುಧಾಕರ್ ಅವರು ಜಯಶೀಲರಾಗಿ ಈ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾರೆ ಅಂತ ನಾನು ಭಾವಿಸ್ತೀನಿ. ಸೋಲೂರು ಹೋಬಳಿಯಿಂದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಅತ್ಯಧಿಕ ಮತಗಳನ್ನು ಕೊಟ್ಟು ಅವ್ರನ್ನ ನಮ್ಮ ಹೋಬಳಿಯಿಂದ ಹೆಚ್ಚಿನ ಮತಗಳನ್ನು ನೀಡಿ ಅವ್ರನ್ನ ಜಯಶೀಲನಾಗಿ ಮಾಡಬೇಕು ಅಂತ ನಮ್ಮ ಕಾರ್ಯಕರ್ತ ಬಂಧುಗಳಲ್ಲಿ ಹಾಗೂ ಇಡೀ ನಮ್ಮ ಸೋಲೂರು ಹೋಬಳಿಯ ಮತದಾರ ಪ- ಪ್ರಭುಗಳಲ್ಲಿ ನಾನು ಮನವಿ ಮಾಡ್ತೇನೆ. ಸಿ ಎಂ ಮಂಜುನಾಥ್, ಹೋಬಳಿ ಅಧ್ಯಕ್ಷರು, B J P.
M L ಎಲೆಕ್ಷನಲ್ಲಿ ಏನಾಯಿತು ಅಂತಂದರೆ ನಮ್ಮಲ್ಲಿ ಗೊಂದಲ ವಾತಾವರಣ ಸೃಷ್ಟಿಯಾಗೋಯಿತು. ಹಾಗಾಗಿ ಎಮ್ ಎಲ್ ಎ ಎಲೆಕ್ಷನಲ್ಲಿ ವೋಟ್ ಬರಲಿಲ್ಲ. ಆಮೇಲೆ ಕೆಲವೊಂದೆಲ್ಲ ಆಮಿಷಗಳನ್ನ ಒಡ್ಡಿದ್ರು. ಏನು ಕಾಂಗ್ರೆಸ್ನವರು ಹೆಂಗಸರುಗಳು ಕುಕ್ಕರು ಸೀರೆ ಅಂತೇಳಿ ಆಮಿಷಗಳನ್ನ ಒಡ್ಡಿ ಬಲಿಪಶುಗಳು ಮಾಡಿ ಅವ್ರಿಗೆ ಏನೇನು ಆಶ್ವಾಸನೆಗಳು ಕೊಟ್ಟು ಮತ ಚಲಾಯಿಸಿ ತಗೊಂಡ್ರೆ ಹೊರತು ಈ ಸಲ ಆ ರೀತಿ ಆಗೋದಿಲ್ಲ. ಪ್ರತಿ ಸಲ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಮೋದಿಯವರಿಗೆ ಇಲ್ಲಿ ನಾವು ಲೀಡ್ ಕೊಡ್ತಕ್ಕಂಥದ್ದು. ಈ ಹಿಂದಿನ ಎರಡು ಚುನಾವಣೆಯಲ್ಲೂ ಕೂಡ ನಮ್ಮ ಸೋಲೂರು ಹೋಬಳಿನಲ್ಲಾಗಿರ್ಬೋದು, nelamangala ತಾ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯಧಿಕ ಮತಗಳನ್ನ, ಹೆಚ್ಚಿನ ಮತಗಳನ್ನ ಕೊಟ್ಟು ನಮ್ಮಲ್ಲಿ ಒಂದು ಸಲ ಬಚ್ಚೇಗೌಡರು ಸೋತರೂ ಸಹ ಆವತ್ತು ನಾವು ನಲವತ್ತೆರಡು ಸಾವಿರ ಮತಗಳನ್ನ ನಾವು ಇಲ್ಲಿಂದ ಕೊಟ್ಟಿದ್ವಿ. ಎರಡನೇ ಸಲ ಗೆದ್ದಾಗ ಅರವತ್ತು ಸಾವಿರ ಮತಗಳನ್ನ ಕೊಟ್ಟು ಅವ್ರನ್ನ ಗೆಲ್ಲಿಸಿದ್ವಿ. ಈ ಸಲ ಅದಕ್ಕಿಂತ ಹೆಚ್ಚಾಗಿ ಬಹು ಹೆಚ್ಚಿನ ಬಹುಮತದಿಂದ ಅವ್ರನ್ನ ನಾವು ಸುಧಾಕರ್ ಸಾಹೇಬ್ರನ್ನ ನಾವು ಗೆಲ್ಲಿಸ್ತೀವಿ. ಅದರಲ್ಲಿ ಎರಡು ಮಾತಿಲ್ಲ ಸರ್.